Hi, hello, welcome back to my YouTube channel. ನಾನಿವತ್ತು ಮಾಡ್ತಾ ಇರೋದು ಸಖತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂತಹ ಮತ್ತು ನಿಮಗೆ ಮತ್ತು ನಿಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುವಂತಹ ಚಕ್ಕಲಿ ಸಂಡಿಗೆ. ಈ ಸಂಡಿಗೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಬೇಯಿಸಿದಾಗ ಒಂದು ಚೂರು ಬಿಡದೆ ಖಾಲಿ ಆಗುತ್ತೆ. ಈ ಸಂಡಿಗೆನ ನೀವು ನಿಮ್ಮ ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ಆದರೆ ಏನಂದರೆ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕನ್ಸಿಸ್ಟೆನ್ಸಿ ಎಲ್ಲೂ ಚೂರು ಮಿಸ್ ಆಗ್ದಂಗೆ ನೀವು ಮಾಡ್ತು ಅಂತ ಅಂದರೆ ಈ ಥರ ಪರ್ಫೆಕ್ಟ್ ಆಗಿರುವಂತಹ ಚಕ್ಕಲಿ ಸಂಡಿಗೆ ನೀವು ನಿಮ್ಮ ಮನೆಯಲ್ಲೇ ಅತಿ ಸುಲಭದಲ್ಲಿ ಮಾಡ್ಕೋಬೋದು. ಬನ್ನಿ ಹಾಗಿದ್ರೆ ಈ ಚಕ್ಕಲಿ ಸಂಡಿಗೆ ಮಾಡೋಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ, ನೆನೆಸ್ಕೊಂಡಿರುವಂತಹ ಸಬ್ಬಕ್ಕಿ, ನೆನೆಸ್ಕೊಂಡಿರುವಂತಹ ಅವಲಕ್ಕಿ, ಒಂದು ಸ್ಪೂನ್ ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಆ್ಯಂಡ್ ಅಕ್ಕಿ ಹಿಟ್ಟು. ಕ್ವಾಂಟಿಟಿ ಡಿಸ್ಪ್ಲೇಯಲ್ಲೇ ಮೆನ್ಷನ್ ಮಾಡಿದ್ದೀನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆನೆಸ್ಕೊಂಡು ಇಟ್ಕೊಂಡಿದ್ದಂತಹ ಸಬ್ಬಕ್ಕಿನೂ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದೇ ಥರ ನೆನೆಸ್ಕೊಂಡಿದ್ದಂತಹ ಅವಲಕ್ಕಿನೂ ಕೂಡ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಮೂರು ಪೇಸ್ಟ್ಗಳನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಕ್ಲೀನಾಗಿ ಒಂದು ಕೂಡ ಗಂಟಿಲ್ಲದೆ ಇರೋ ಥರ ಕಲಿಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಕೂಡ ಗಂಟು ಉಳಿಬಾರ್ದು. ನಂತರ ಸ್ಟವ್ ಮೇಲೆ ಒಂದು ದೊಡ್ಡ ಪಾತ್ರೆನ ಇಟ್ಕೊಳ್ಳಿ. ಪಾತ್ರೆಗೆ ಒಂದು ನಾಲ್ಕು ಲೀಟರ್ ಆಗೋಷ್ಟು ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಹಂತದಲ್ಲೇ ಹಾಕ್ಕೊಳ್ಳಿ. ನಾನಿವಾಗ ಒಂದು ಐದು ಸ್ಪೂನ್ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಕಲಿಸ್ಕೊಂಡು ಇಟ್ಕೊಂಡಿದ್ದಂತಹ ಎಲ್ಲ ಪೇಸ್ಟ್ನೂ ಕೂಡ ಇದಕ್ಕೆ ಆ್ಯಡ್ ಮಾಡಿಬಿಡಿ. ಆಮೇಲೆ ಒಂದು ಮುದ್ದೆ ಕೋಲನ್ನ ತಗೊಂಡು ಇದನ್ನು ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡ್ತಾ ಬನ್ನಿ. ಇದನ್ನು ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಈ ಸಂದರ್ಭದಲ್ಲಿ ಇದು ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದರಿಂದ ಕೈ ಬಿಡದೆ ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡ್ತಾನೇ ಇರಿ. ಸೊ ಅವಾಗ ತುಂಬ ಚೆನ್ನಾಗಿ ಗಂಟಿಲ್ಲದೆ ಬರುತ್ತೆ. ಒಂದು ಐದು ನಿಮಿಷ ಇದು ಬೆಂದಮೇಲೆ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ನೀವು ಗಂಜಿ ಎಲ್ಲ ನೋಡಿರ್ತೀರ ಅಲ್ವಾ, ಆ ಥರ ಸ್ವಲ್ಪ ಗಂಜಿ ಥರ ತಿಕ್ಕಾಗಿ ಬರುತ್ತೆ. ಈ ಸಂದರ್ಭದಲ್ಲಿ ನೆಕ್ಸ್ಟ್ ನಾವು ಇದಕ್ಕೆ ನಾವು ತಗೊಂಡಿದ್ದಂತಹ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡು ತಿರುಗಿಸ್ಕೋಬೇಕು.
ಈ ರೀತಿ ಒಂದೊಂದೇ ಬೌಲನ್ನ ನಿಧಾನಕ್ಕೆ ಹಾಕೊಳ್ಳಿ. ಹಿಟ್ಟೆಲ್ಲ ಆ್ಯಡ್ ಮಾಡಾದಮೇಲೆ ಮುದ್ದೆ ಕೋಲಲ್ಲಿ ಈ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಂದರ್ಭದಲ್ಲಿ ಏನಾದರೂ ತೆಳ್ಳಗಿದೆ ಅಂತ ಅನಿಸಿದ್ರೆ ಇನ್ನೊಂದೆರಡು ಬೌಲ್ ಅಥವಾ ಒಂದು ಬೌಲ್ ಎಷ್ಟು ಬೇಕು ಅಷ್ಟು ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಅಥವಾ ಗಟ್ಟಿ ಇದೆ ಅಂತ ಅನಿಸಿದ್ರೆ ನಿಮಗೆ ಅವಶ್ಯಕತೆ ಇದ್ದಷ್ಟು ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಕನ್ಸಿಸ್ಟೆನ್ಸಿನ ಕರೆಕ್ಟ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ಥರ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೋಬೇಕು. ಸೇಮ್ ರಾಗಿ ಮುದ್ದೆ ಪ್ರೊಸೀಜರೇ. ಹಿಟ್ಟೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಈ ಹಿಟ್ಟನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸುಮ್ಮನೆ ಇಟ್ಬಿಡಿ ಈ ಥರ ಅಷ್ಟೆ. ಐದು ನಿಮಿಷ ಬೆಂದಮೇಲೆ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಬೆಂದಿರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ಕಟ್ಟೋಕ್ಕಿದು ಬರಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಫ್ಲೇಮಿಂದ ಕೆಳಗಡೆ ತಕ್ಕೊಳ್ಳಿ. ಕೆಳಗಡೆ ತಕ್ಕೊಂಡ್ಮೇಲೆ ಒಂದು ಸ್ಪೂನ್ ಸೋಡಾನ ಆ್ಯಡ್ ಮಾಡಿ. ಆ ಸೋಡಾ ಎಲ್ಲ ಹಿಟ್ಟು ಜೊತೆ ಕ್ಲೀನಾಗಿ ಮಿಕ್ಸ್ ಆಗಬೇಕು, ಆ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ಆ ಹಿಟ್ಟನ್ನ ನಾವು ಮಾಮೂಲಿ ರಾಗಿ ಮುದ್ದೆ ಎಲ್ಲ ಮಾಡ್ತೀವಲ್ವ, ಆ ಥರ ರೋಲ್ ಮಾಡ್ಕೊಂಡು ಮುದ್ದೆ ಥರ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಮುದ್ದೆನ ತಣ್ಣಗಾಗಬಾರ್ದು, ಬಿಸಿ ಇರೋ ಥರ ಯಾವುದಾದ್ರೂ ಒಂದು ಬಾಕ್ಸು ಅಥವಾ ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು ಮುಚ್ಚಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮುದ್ದೆಗಳು ಸ್ವಲ್ಪ ತಣ್ಣಗಾಗಬಾರ್ದು. ತಣ್ಣಗಾದರೆ ಹಪ್ಪಳ ಒತ್ತುವಾಗ ಅದು ಒಡ್ಕೊಂಡಂಗೆ ಆಗುತ್ತೆ. ಸೊ ಬಿಸಿ ಇರೋ ಥರ ಒಂದು ಬಾಕ್ಸ್ ಅಥವಾ ಹಾಟ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಆಮೇಲೆ ಒಂದೊಂದೇ ಮುದ್ದೆಗಳನ್ನ ತಗೊಂಡು ಆ ಮುದ್ದೆಯಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ.
ಚಕ್ಲಿ ಹೋಳಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಮತ್ತು ಸಂಡಿಗೆ ನಿಮಗೆ ಯಾವ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿರುವಂತಹ ಪ್ಲೇಟ್ಗಳನ್ನ ತಗೊಳ್ಳಿ. ನಾನಿಲ್ಲಿ ಈ ಮೂರು ಪ್ಲೇಟ್ ತಗೋತಾ ಇದ್ದೀನಿ. ಚಕ್ಲಿ ಪ್ಲೇಟ್ ಒಂದು, ಮತ್ತು ಈ ಥರ ಪ್ಲೇಟ್ ಒಂದು, ಮತ್ತು ದಪ್ಪ ದಪ್ಪ ಹೋಳಿರೋ ಪ್ಲೇಟ್ ಒಂದು. ನಾವು ಈ ಸಂಡಿಗೆನ ಮಾಡುವಾಗ ಮೊದಲು ಚಕ್ಲಿ ಹೋಳಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೆಕ್ಸ್ಟ್ ನಾ ಮಾಡ್ಕೊಂಡಿರುವಂತಹ ಹಿಟ್ಟನ್ನ ಈ ಚಕ್ಲಿ ಹೋಳಿಗೆ ತುಂಬಿಕೊಂಡು ಈ ಚಕ್ಲಿ ಹೋಳನ್ನ ಫಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ನಮಗೆ ಯಾವ್ಯಾವ ಸೈಜಲ್ಲಿ ಯಾವ್ಯಾವ ಶೇಪಲ್ಲಿ ನಮಗೆ ಈ ಸಂಡಿಗೆ ಬೇಕು ಆ ಥರ ಒತ್ಕೋಬೇಕು. ನೋಡಿ ಇಲ್ಲಿ ಎಷ್ಟು ಸುಲಭವಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾನು ನಿಮ್ಗೆ ತೋರಿಸಿದ್ನಲ್ಲ ಮೂರು ಪ್ಲೇಟು, ನಾನು ಆ ಮೂರು ಪ್ಲೇಟ್ನ ಯೂಸ್ ಮಾಡಿಕೊಂಡು ಮೂರು ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಸೈಜು ನಿಮ್ಮಿಷ್ಟ, ಚಿಕ್ಕದಾಗಾದರೂ ಒತ್ಕೋಬೋದು ಅಥವಾ ಈ ಥರ ದೊಡ್ಡ ದೊಡ್ಡದಾಗಾದರೂ ಒತ್ಕೋಬೋದು. ದೊಡ್ಡದಾಗಿ ಒತ್ಕೊಂಡ್ರೆ ಮುರಿದ್ಬಿಟ್ಟು ಎಣ್ಣೆಗೆ ಹಾಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಲ್ವಾ? ಇದನ್ನು ಅತಿ ಕಡಿಮೆ ಸಮಯದಲ್ಲಿ ನೀವು ನಿಮ್ಮ ಮನೆಯಲ್ಲೇ ಮಾಡ್ಕೋಬಹುದು. ಯಾವುದೇ ರೀತಿ ಹಪ್ಪಳ ಆಗಲಿ, ಸಂಡಿಗೆ ಆಗಲಿ, ಉಪ್ಪಿನಕಾಯಿ ಆಗಲಿ ಅಥವಾ ಯಾವುದೇ ಸ್ನ್ಯಾಕ್ಸ್ ಆಗಲಿ, ಇದನ್ನು ಹೊರಗಡೆ ತಂದು ತಿನ್ನೋದಕ್ಕಿಂತ ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಂಡಾಗ ಅದರ ರುಚಿ ಚೆನ್ನಾಗಿರುತ್ತೆ. ರುಚಿಗಿನ್ನ ಹೆಚ್ಚಾಗಿ ಹೇಳ್ಬೋದಂದರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆ್ಯಂಡ್ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ. ನೀವು ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. Thank you so much for watching. ಇದೇ ಥರ ನನ್ನ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. Thank you.